ಇದರ ಕ್ರೇಜಿ ಪೀಪಲ್, ಎರಡು ಸತಿ UI ಮೂವಿನ ನೋಡ್ಕೊಂಡ್ ಬಂದಿದ್ದೀನಿ. ಈಗ UI ಮೂವಿನ ಎರಡು ಸತಿ ನೋಡಾದ್ಮೇಲೆ ಒಂದು ಕನ್ಕ್ಲೂಷನ್ ಬಂದೆ, ಒಂದು ಫೋಕಸ್ ಸಿಕ್ಕಿದೆ. ಇದು ಕಂಪ್ಲೀಟ್ ಡಿಕೋಡ್ ಅನ್ಕೊಳ್ಳಿ, ರಿವ್ಯೂ ಅನ್ಕೊಳ್ಳಿ, ಆಳು ಮಣ್ಣು ಮಸಿ ಲೌಡ ಲಸ್ಸು ಏನಾರ ಅನ್ಕೊಳ್ಳಿ, ಶಾಟ. ಈಗ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಏನು ಡಿಕೋಡ್ ಆಗಿರ್ಬೋದು ಪ್ರತಿಯೊಂದು ವಿಷಯನೂ ಹೇಳ್ತೀನಿ. ಈ ಸತ್ಯ ಯಾರು, ಕಲ್ಕಿ ಯಾರು, ಅವ್ರ ಅಮ್ಮ ಯಾರು, ಎಲ್ಲ ನನಗೆ ಈಗ ಒಂಚೂರು ಅರ್ಥ ಆಗಿದೆ. ಪಕ್ಕ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಇಡೀ ವರ್ಲ್ಡಲ್ಲಿ, ಇಡೀ ಕನ್ನಡ ಯೂಟ್ಯೂಬ್ ಕಮ್ಯುನಿಟಿಲಿ ಯಾವನೂ ಹೇಳಿಲ್ಲ ಇದನ್ನ. ಎಕ್ಸ್ಕ್ಲೂಸಿವ್ ಮಾಹಿತಿ ನಿಮ್ಗೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ, ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ಟಾರ್ಟ್ ಮಾಡೋಣ, ಬನ್ನಿ ಬನ್ನಿ ಬನ್ನಿ. ಅದಕ್ಕಿಂತ ಮುಂಚೆ ನಿಮಗೆ ಇನ್ನೊಂದು ಹೇಳಲೇಬೇಕು. ಏನಂದ್ರೆ ಇದೇನಿದೆಯಲ್ಲ, ಇದು ಬ್ರೇಕ್ ಡೌನ್ ಆಗಿರ್ಬೋದು, ರಿವ್ಯೂ ಆಗಿರ್ಬೋದು, ಇದು ಕೆಲವು ಡಿಸ್ಕಷನ್ ಆದಮೇಲೆ ಮಾಡ್ತಿದ್ದೀನಿ ನಾನು. ತುಂಬ ಕೆಲವ್ರ ಜೊತೆ, ಜ್ಞಾನಿಗಳ ಜೊತೆ ಡಿಸ್ಕಷನ್ ಕೂಡ ಮಾಡಿದ್ದೀನಿ. ಅದಾದ್ಮೇಲೆ ಒಂದು ಫೈನಲ್ಗೆ ಬಂದ್ಬಿಟ್ಟು ಇದೊಂದು ಹಾಕ್ತಿದ್ದೀನಿ, ಎಲ್ಲ ನೋಡ್ಕೊಂಡು ಕೇಳಿಸ್ಕೊಳ್ಳಿ ನೀಟಾಗಿ. ನೋಡಿ, ಕ್ಯಾರೆಕ್ಟರ್ಸ್ಗಳು ಯಾರ್ಯಾರು ಅಂತ ಹೇಳ್ತೀನಿ ನೋಡಿ. ಪ್ರಕೃತಿ ಅಂತ ಅಂದರೆ ಭೂಮಿ, ನಮ್ಮ ಪ್ರಕೃತಿ, ಪ್ರಕೃತಿ ಮಾತೇನೆ ಅಲ್ಲಿ ತೋರಿಸಿರೋದು. ಅದು ನಾರ್ಮಲ್ ಆಗಿ ನಿಮಗೂ ಗೊತ್ತು, ನನಗೂ ಗೊತ್ತು. ನೆಕ್ಸ್ಟ್ ಏನು ಪ್ರಕೃತಿ ಮಗ ಕಲ್ಕಿ ಅಂತ ತೋರಿಸಿದಾರೆ ನೋಡಿ. ಕಲ್ಕಿ ಅಂದರೆ ಹವಾಮಾನಗಳು, ಪ್ರವಾಹಗಳು, ಗುಡುಗು ಸಿಡ್ಲು ಮಳೆ ಇವೆಲ್ಲ ಏನು ಬರ್ತಾವಲ್ಲ, ಮನುಷ್ಯಂಗೆ ಹಾನಿ ಮಾಡೈತಲ್ಲ. ಈಗ ಮುನ್ಮೊನ್ನೆ ಕೊಡಗುಲೋ ಮಡಿಕೇರಿಲೋ ಪ್ರವಾಹ ಎಲ್ಲ ಆಯ್ತಲ್ಲ, ಭೂಕಂಪ, ಈ ಥರ ಪ್ರಕೃತಿ ವಿಕೋಪನೆ ಪ್ರಕೃತಿ ಮಗ, ಈ ಥರನೇ ತೋರಿಸಿರೋದು. ಅದಕ್ಕೆ ಕಲ್ಕಿ ಜನರನ್ನೆಲ್ಲ ಸಾಯ್ಸಕ್ ಹೋಗೋದು, ಇದೆಲ್ಲ ಮ್ಯಾಟ್ರು ಇದ್ರೆಲ್ಲ ಬಂದಿರೋದು. ಅದಾದ್ಮೇಲೆ ನೆಕ್ಸ್ಟು ಏನು ತೋರಿಸಿದಾರೆ ನೋಡಿ, ಸತ್ಯ ಅಂತ. ಸತ್ಯನ ನಾನು ಯೇಸುಗೆ ಹೋಲಿಸ್ತಿದ್ದೀನಿ ಇದರಲ್ಲಿ. ಯಾಕೆಂದ್ರೆ ಯೇಸು ಕೂಡ ಮುಂಚೆ ಇದ್ರಂತೆ. ಮುಂಚೆ ಇದ್ದಾಗ ಅವ್ರು ಕೂಡ ಇದೇ ಥರ ಜನಗಳನ್ನ ಇಟ್ಟಿದ್ರಂತೆ, ಜನಗಳೆಲ್ಲ ಅವ್ರಂದ್ರೆ ಇಷ್ಟಪಡೋರಂತೆ. ವೈಟ್ ಡ್ರೆಸ್ ನೋಡಿದಾಗ ಕೂಡ ಹಂಗೆ ಆಯಿತು. ನೆಕ್ಸ್ಟು ಉಪೇಂದ್ರ ಅವ್ರು ಆಡ್ತಿರೋದು ಹಂಗೇನೆ, ಆ ಫಿಲಮಲ್ಲಿ ಯೇಸು ಅವ್ರ ಥರನೇ ಆಡ್ತಿದ್ದಾರೆ. ಆಮೇಲೆ ಯೇಸುನ ಜನಗಳೇ ಒಡೆದು ಸಾಯಿಸಿದ್ರಂತೆ. ಈ ಥರ ಎಲ್ಲ ಕೇಳಿದಾಗ ಅದು ಅವರೇ ಇರ್ಬೋದು ಅಂತ ನನಗೆ ಅನಿಸಿದೆ. ಮತ್ತೆ ಇನ್ನೊಂದು ಹೇಳಲೇಬೇಕು, ಯೇಸು ಅಲ್ದಲೆ ಬುದ್ಧ ಆಗಿರ್ಬೋದು, ಬಸವಣ್ಣ ಆಗಿರ್ಬೋದು, ಈ ಥರ ಮಹಾನ್ ವ್ಯಕ್ತಿಗಳಿಗೆ ಕೂಡ ನಮ್ಮ ಉಪೇಂದ್ರ ಸತ್ಯ ವೇಷನ ಹೋಲಿಸ್ಬೋದು. ನೆಕ್ಸ್ಟ್ ಬರೋದೇ ಹೀರೋಯಿನ್. ಹೀರೋಯಿನ್ ನ್ಯಾಯದೇವತೆ, ಯಾಕೆ ಅಂದರೆ ಮುಂದೆ ಹೇಳ್ತೀನಿ ನೋಡಿ. ನೆಕ್ಸ್ಟು ಇನ್ನೊಂದು ರಾಜ. ರಾಜ ನಾರ್ಮಲಾಗಿ ಗೊತ್ತಿರಂಗೆ MLA. Next central minister ಯಾರು ಅನ್ನೋದು ನಿಮಗೆ ಗೊತ್ತು. ಇನ್ನು ಶಾಸ್ತ್ರಿ ಬರ್ತಾನಲ್ಲ, ನಾರ್ಮಲಾಗಿ ಶಾಸ್ತ್ರಿನೇ, ಏನು ಮಠಾಧೀಶರಾಗಿರ್ಬೋದು ಈ ಥರ ಇದಾರಲ್ಲ ಅವರೇನೆ ಶಾಸ್ತ್ರಿ. ಈ ಕಲ್ಕಿ ಇದನ್ನಲ್ಲ ನೋಡಿ, ಕಲ್ಕಿ ಅವರ ಅಮ್ಮನ ಮೇಲೆ ಅತ್ಯಾಚಾರ ಆಗುತ್ತೆ. ಅತ್ಯಾಚಾರ ಮಾಡಿದ್ಕೆ ಕಲ್ಕಿ ನಮ್ಮ ಅಮ್ಮಂಗೆ ಹಿಂಗೆಲ್ಲ ಆಯ್ತಲ್ಲ ಅಂತ ಸ್ಟಾರ್ಟ್ ಮಾಡ್ಕೊಂಡು ಎಲ್ರನ್ನೂ ಸಾಯಿಸೋ ಉದ್ದೇಶದಲ್ಲಿ ಇರ್ತಾನೆ. ಅದೇ ಕಲ್ಕಿ. ಏನಂದ್ರೆ ಹವಾಮಾನಗಳು, ಈಗ ನಮ್ಮ ಏನ್ ಪ್ರಕೃತಿ ಈಗೇನ್ ಪ್ರಕೃತಿ ವಿಕೋಪ ಆಗ್ಬಿಟ್ಟು ಮಡಿಕೇರಿ ಆಗಿರ್ಬೋದು, ತುಂಬ ಕಡೆ ಭೂಕಂಪ ಆಗಿರ್ಬೋದು, ತುಂಬ ಜನ ಸತ್ತೋಗೋದಾಗಿರ್ಬೋದು, ಇನ್ನೊಂದು ಯಾವ್ದೋ ಒಂದ್ ಕಡೆ ಇದೇ ತರ ಆಯ್ತು, ಕೇರಳದಲ್ಲಾಯ್ತು. ಇವೆಲ್ಲ ಏನಿದೆ ನೋಡಿ, ಪ್ರಕೃತಿ ಮಗ ಕಲ್ಕಿನೇ ಮಾಡ್ತಿರೋದು ಅನ್ನೋದನ್ನ ಸಿಂಬಲೈಸ್ ಮಾಡಿದ್ದಾರೆ. ಮತ್ತೆ ಕಲ್ಕಿ ಅವಾಗವಾಗ ಬೇರೆ ಬೇರೆ ತರಾನು ಬದಲಾಗ್ತಿರುತ್ತೆ ಈ ಒಂದು ಫಿಲಮ್ನಲ್ಲಿ. ಬಟ್ ಪ್ರಕೃತಿ ಮಗ ಕಲ್ಕಿಯ ಮೇನ್ ಇಂಟೆನ್ಷನ್ನೇ ಜನರನ್ನ ಸಾಯಿಸೋದು, ಜನರನ್ನ ಹಾಳು ಮಾಡೋದು, ಜನರುಗಳು ಈ ತರ ಆಗ್ಬಿಟ್ಟು ಸಾಯ್ಬೇಕು ಅನ್ನೋದೇ ಅವ್ನ ಮೇನ್ ಇಂಟೆನ್ಷನ್ ಆಗಿರುತ್ತೆ. ಅದಾದ್ಮೇಲೆ ಏನಿದೆಯಲ್ಲ ಸತ್ಯ, ಸತ್ಯದ್ದು ಪಾರ್ಟ್ ಹಂಗೇನೆ ಎಲ್ರಿಗೂ ಒಳ್ಳೇದ್ ಮಾಡ್ತಾ ಇರ್ತಾನೆ ಸತ್ಯ, ಇದೆಲ್ಲ ತಪ್ಪು, ಜಾತಿ ಧರ್ಮ ಇಲ್ಲ ಅಂತ ಬಸವಣ್ಣನ ತರ ಹೇಳ್ತಾ ಇರ್ತಾನೆ. ಬಸವಣ್ಣ ಅವರು ಇದೇ ಮಾಡಿದ್ದು, ಜಾತಿ ಧರ್ಮ ಅನ್ನೋದೆಲ್ಲ ಇಲ್ಲ, ಇವೆಲ್ಲ ಬಿಟ್ಬಿಟ್ಟು ಯಾರು ಇರ್ತೀರಾ ಅವರೆಲ್ಲ ಬನ್ನಿ ನನ್ ಜೊತೆ ಸೇರ್ಕೊಳ್ಳಿ ಅಂತಾನೆ ಸರ್ವಧರ್ಮ ಸಮ್ಮೇಳನ ಏನೋ ಮಾಡ್ತಾರ ನೋಡಿ. ಅದ್ ಮಾಡಿದ ಇಂಟೆನ್ಷನ್ ಮೇಯ್ನೇ ಅದು. ಈ ಜಾತಿ ಅನ್ನೋದನ್ನೆಲ್ಲ ಬಿಟ್ಟು ಯಾರು ಇರ್ಬೇಕು ಅಂತ ಅನ್ಕೋತೀರಾ ಅವ್ರು ಬಂದು ಒಂದ್ ಗುಂಪು ಮಾಡ್ಕೊಳ್ಳೋಣ ಬನ್ನಿ ಅಂತಾನೆ ಮಾಡಿದ್ದು ಬಸವಣ್ಣ ಅವರು. ಅದೇ ತರ ಸತ್ಯ ಸತ್ಯಯುಗನ ಅಲ್ಲಿ ಮಾಡಿದ್ದ ಅಂತ ಹೇಳಿದ್ದು ಫಿಲಮ್ ಅಲ್ಲಿ, ಅದೇ ಇಂಟೆನ್ಷನ್ ಇರ್ಬೋದು. ಆಮೇಲೆ ಯೇಸು ಅವ್ರು ಕೂಡ ಈ ತರನೇ ತುಂಬಾ ಜನಕ್ಕೆ ಹೆಲ್ಪ್ ಮಾಡ್ಕೊಂಡು ಈ ತರನೇ ಕೆಲವು ಕಾರ್ಯಗಳನ್ನ ಮಾಡ್ಕೊಂಡು ಫಿಲಮ್ ಅಲ್ಲಿ ಏನ್ ತೋರ್ಸಿದಾರಲ್ಲ ಆ ತರ ಮಾಡ್ಕೊಂಡಿದ್ರು. ಬಟ್ ಎಂಡಲ್ಲಿ ಏನಾಯ್ತು, ಯೇಸು ಅವ್ರನ್ನ ಜನಗಳೇ ಸಾಯಿಸಿದ್ರು. ಆ ತರ ಮಾಡಿ ಶಿಲ್ಬೆಗ್ ಮೇಲೆ ಏರಿಸ್ತಾರ ನೋಡಿ, ಆ ತರ ಮಾಡಿ ಯೇಸು ಅವ್ರನ್ನ ಜನಗಳೇ ಸಾಯಿಸಿದ್ರು. ಇದ್ರಲ್ಲೂ ಕೂಡ ಕ್ಲೈಮ್ಯಾಕ್ಸ್ ಅಲ್ಲಿ ಜನಗಳೇ ಸಾಯಿಸ್ತಾರೆ ಸತ್ಯನ್ನ. ಇದು ಅಲ್ಲಿ ಪಕ್ಕ ಅಂತ ನಂಗೆ ಅನ್ಸುತ್ತೆ. ನ್ಯಾಯದೇವತೆ ಏನು ಅಂತ ಹೇಳ್ತೀನಿ ಅಂದೆ ಅನ್ನಲ್ಲ ನಾನು. ಈ ಜಾತಿ ಧರ್ಮ ಅನ್ನೋದ್ ಯಾವ ಮಟ್ಟಿಗೆ ಹೋಗುತ್ತೆ ಅಂದ್ರೆ, ಶಾಸ್ತ್ರಿ ಅನ್ನೋನು ಮಠಾಧೀಶಗಳು ಗುರುಗಳು ಈ ತರ ಹೋಲ್ಸಿದ್ರಲ್ವಾ, ಇವ್ರುಗಳೇ ಅಲ್ವಾ ಮೇಯ್ನ್ ಆಗಿ ಜಾತಿ ಅನ್ನೋದೆಲ್ಲ ಸ್ಟಾರ್ಟ್ ಮಾಡೋದು. ಅವ್ರ ಮಗನೇ ಅಲ್ಲಿ ಇರೋದು ಸತ್ಯ ಅಲ್ವಾ, ಸತ್ಯನೇ ಅವ್ರ ಮಗ ಅಲ್ವಾ, ಅಲ್ಲಿ ಶಾಸ್ತ್ರಿ ಮಗನೇ ಸತ್ಯ ಅಲ್ವಾ. ಈಗ ಜಾತಿ ಧರ್ಮ ಅನ್ನೋದು ಯಾವ ಮಟ್ಟಕ್ಕೆ ಹೋಗುತ್ತೆ ಅಂದ್ರೆ, ಒಂದು ದಿನ ಮುಂದೆ ಫುಲ್ಲು ಕಂಟ್ರೋಲ್ಗೆ ಬರಲ್ಲ, ಅನ್ಕಂಟ್ರೋಲ್ ಮಟ್ಟಿಗೆ ಹೋಗುತ್ತೆ, ಈ ವಿಕೋಪವಾಗಿ ತಾಳುತ್ತೆ. ಈ ಜಾತಿ ಧರ್ಮ ವಿಕೋಪವಾಗಿ ತಾಂಡಾಗ ಏನ್ ಹುಟ್ಟಾಕೋದ್ನಲ್ಲ, ಅವನ್ ಮಕ್ಕಳೇನೆ ಬಲಿ ಆಗ್ತಾನೆ, ಅವನ್ ನೆಕ್ಸ್ಟ್ ಪೀಳಿಗೆಗಳೇ ಬಲಿ ಆಗ್ತವೆ. ಈ ನ್ಯಾಯ ದೇವತೆ ಕಾನೂನು ಆ ಥರ ತುಂಬಾ ಇದಾವಲ್ಲ, ಈಗೇನು ಪೊಲೀಸು ಕಾನೂನಾಗಿರ್ಬೋದು, ನ್ಯಾಯ ದೇವತೆ, ಕೋರ್ಟು, ಈ ತರ ನಾವು ಜಸ್ಟಿಸ್ ಪರವಾಗಿ ಹೋಯ್ತೀವಿ ಅಂತ ಹೋದ್ರುನು ಆ ನ್ಯಾಯ ದೇವತೆನೆ ತುಣ್ಕಂಡು ಅದ್ರ ಮೇಲೆ ಹೋಗುತ್ತೆ ಜಾತಿ ಧರ್ಮ ಅನ್ನೋದು. ಆ ನ್ಯಾಯ ದೇವತೆ ಬಂದ್ರು ತಡೆಯಕ್ ಸಾಧ್ಯ ಇಲ್ಲ, ಆ ಮಟ್ಟಿಗೆ ಹೋಗುತ್ತೆ ಅನ್ನೋದನ್ನ ತೋರ್ಸಿದ್ದಾರೆ. ಅದೇ ಹೀರೋಯಿನ್ ಬಿದ್ಮೇಲೆ ಹೀರೋಯಿನ್ ಮೇಲೆ ತುಣ್ಕೊಂಡು ಹೋಯ್ತಾಳೆ ನೋಡಿ ಎಲ್ರು ಜನಗಳು, ಅವೆಲ್ಲ ಅದೇ ಮ್ಯಾಟ್ರು ಅಂತ ನಾನು ಅನ್ಕೋತೀನಿ. ಇನ್ನೊಂದು ಮೆದ್ಲಿಂದ ಆಚೆ ಬರೋ ಸೀನ್ಗಳು ಕೂಡ ತುಂಬಾ ಜನಕ್ಕೆ ಕನ್ಫ್ಯೂಸ್ ಆಗಿದೆ. ಈ ಮೆದ್ಲಿಂದ ಆಚೆ ಬರೋ ಸೀನ್ಗಳು ಏನು ಅಂದ್ರೆ, ನಾವು ಏನು ಒಂದು ಯೋಗದಲ್ಲಿ ಇದೆಯಂತೆ, ಅದೇನೋ ಕುಂಡಿಲಿನಿ ಈ ಥರ ಕೆಲವು ಮ್ಯಾಟರ್ಸ್ ಇದೆಯಂತೆ ಯೋಗದಲ್ಲಿ. ಬ್ಯಾಕ್ ಬೋನ್ಗೇನೋ ಸಂಬಂಧಪಡುತ್ತಂತೆ ಈ ಧ್ಯಾನದಲ್ಲಿ. ಈ ಥರ ಒಂದೊಂದು ಮ್ಯಾಟರ್ಸ್ಗಳು ಯೋಗದಲ್ಲಿ ಇದೆ. ಈ ಯೋಗದಲ್ಲಿ ಧ್ಯಾನ ಮಾಡ್ತೀವಿ ನೋಡಿ, ಆ ಥರ ಧ್ಯಾನ ಮಾಡಿ ಕಾನ್ಸಂಟ್ರೇಟ್ ಮಾಡಿ ಒಂದು ಪಾಯ್ಸನ್ ಮೈಂಡ್ ಅಂತ ಇರುತ್ತೆ. ಆ ಪಾಯ್ಸನ್ ಮೈಂಡ್ನ ಬಿಟ್ಟು ಆಚೆ ಬಂದವನು ಏನು ಬೇಕಾದ್ರೂ ಸಾಧನೆ ಮಾಡೋ ಶಕ್ತಿ ಇರುತ್ತೆ. ಆ ಥರ ಕಾನ್ಸಂಟ್ರೇಟ್ ಮಾಡಿ ಅಲ್ಲಿ ನೋಡಿ, ಆ ಹುಡುಗಿರೆಲ್ಲ ಬರ್ತಾರೆ, ಎಣ್ಣೆದೆಲ್ಲ ತೋರಿಸ್ತಾರೆ. ಆಮೇಲೆ ಅವನು ತುಂಬ ಕಷ್ಟಗಳನ್ನ ದಾಟ್ಕೊಂಬರ್ಬೇಕಾಗಿರುತ್ತೆ. ಆಮೇಲೆ ಜನಗಳು ಹೋಗ್ಬೇಡ ಮಚ್ಚ ಸತ್ಯ, ಅಲ್ಲಿ ಹೋಗ್ಬೇಡ, ಕರೆಂಟ್ ಹೊಡಿಯುತ್ತೆ, ಸದೋಗ್ಬಿಡ್ತೀಯ ಅಂತ ಹೇಳ್ತಿರ್ತಾರೆ. ಈ ಥರ ಯಾವ ಮಾತಿಗೂ ಕಿವಿ ಕೊಡಬಾರ್ದು, ಕಾನ್ಸಂಟ್ರೇಟ್ ಮಾಡಬೇಕು, ನಾವು ನಮ್ಮ ಗುರಿ ಕಡೆ ನೋಡಬೇಕು, ನಾವು ಆ ಕಡೆನೇ ಸಾಗಬೇಕು. ಇದನ್ನೇ ಹೇಳಕ್ ಹೊರಟಿರೋದಲ್ಲಿ. ಮತ್ತೆ ಅವ್ರು ಹೇಳ್ತಾರೆ ನೋಡಿ, ಬುದ್ಧ ಬಸವಣ್ಣ ಇವರು 2000 ವರ್ಷದಿಂದ ಆಚೆ ಬಂದಿದ್ರು, ಬಿಟ್ರೆ ನೆಕ್ಸ್ಟ್ ಬಂದಿರೋನೇ ಇವನು ಅಂತ. ಅದೇ ಮೇನ್ ಇಂಟೆನ್ಷನ್ ಇದೆ. ಆ ಥರ ಕಾನ್ಸಂಟ್ರೇಟ್ ಮಾಡಿ ಎಲ್ಲವನ್ನೂ ಬಿಟ್ಟು ಆಚೆ ಬಂದವನು ಏನ್ ಬೇಕಾದ್ರೆ ಗೆಲ್ಲ ತಾಕತ್ತಿದೆ ಅಂತಾನೆ ಅಲ್ಲಿ ಹೇಳಿರೋದು. ಇನ್ನೊಂದು, ಆ ಬ್ರೈನ್ ಒಳಗೆ ಏನ್ ಕಟಾಕಿರ್ತಾನಲ್ಲ ಸತ್ಯನ, ಸತ್ಯ ಅಲ್ಲಿ ಟೆಕ್ನಾಲಜಿನ ಎಷ್ಟು ನೀಟಾಗಿ ಯೂಸ್ ಮಾಡ್ಕೋಬೇಕು, ಒಳ್ಳೆ ಥರ ಯೂಸ್ ಮಾಡ್ಕೊಬೇಕು ಅನ್ನೋದು ಕೂಡ ಅಲ್ಲಿ ಹೇಳಿದಾನೆ. ಅಲ್ಲಿ ಸತ್ಯ ಟೆಕ್ನಾಲಜಿನ ನೀಟಾಗಿ ಯೂಸ್ ಮಾಡ್ಕತ್ತಿದ್ರೆ, ಇಲ್ಲಿ ಕಲ್ಕಿ ಟೆಕ್ನಾಲಜಿನ ಬ್ಯಾಡ್ದಿಲ್ದಿರೋ ಥರ ಯೂಸ್ ಮಾಡ್ಕತಿರ್ತಾನೆ, ಜನರು ಮೈಂಡ್ನ ಡೈವರ್ಟ್ ಮಾಡೋಕ್ಕೆ ಯೂಸ್ ಮಾಡ್ಕತಿರ್ತಾನೆ. ಈ ಥರ ಆಗುತ್ತೆ. ಈ ಇನ್ನೊಂದು ಥರ ಹೇಳ್ಬೇಕು ಅಂದರೆ ಇದನ್ನ ಧ್ಯಾನಕ್ಕೆ ಹೋಲ್ಸಿದ್ದಾರೆ ಅಂತ ನಾನು ಅನ್ಕೋತೀನಿ. ಧ್ಯಾನ ಮಾಡಿ ಕಾನ್ಸಂಟ್ರೇಟ್ ಮಾಡಿ ಒಂದು ಮೈಂಡ್, ಒಂದು ಪಾಯ್ಸನ್ ಮೈಂಡಿಂದ ಆಚೆ ಬಂದು ಒಳ್ಳೆ ಮೈಂಡ್ ಇಟ್ಕೊಂಡು ಒಳ್ಳೇದು ಮಾಡೋದೇ ಆ ಒಂದು ಮೈಂಡ್ ಕಾನ್ಸೆಪ್ಟ್ ಅಂತ ನಾನು ಅನ್ಕೋತೀನಿ. ಇನ್ನು ನೆಕ್ಸ್ಟ್ ಅವರು ಹೇಳಿರೋದೇ ಪ್ರಜಾಕೀಯ ಕಾನ್ಸೆಪ್ಟ್ಗಳು. ಪ್ರಜಾಕೀಯ ಕಾನ್ಸೆಪ್ಟ್ಗಳು ಇಡೀ ಫಿಲಮಲ್ಲಿ ಸ್ಮಾರ್ಟಾಗಿ ಹೇಳ್ಕೊಂಬಂದಿದ್ದಾರೆ. ಅದನ್ನ ನಾನೇನು ಹೇಳೋದು ಬೇಡ ಅನ್ಕೋತೀನಿ, ಎಲ್ರಿಗೂ ಅರ್ಥ ಆಗಿದೆ. ಬೇಕಾದ್ರೆ ಅದ್ರ ಬಗ್ಗೆ ಇನ್ನೊಂದು ವಿಡಿಯೋನೇ ಮಾಡೋಣ. ನೆಕ್ಸ್ಟ್ ಅವರು ಹೇಳಕ್ ಹೊರಟಿರೋ ಕಾನ್ಸೆಪ್ಟ್ ಹೆಂಗೆ ಗೊತ್ತಾ, ಪ್ರಾಣಿ ಮನುಷ್ಯನ ಬಗ್ಗೆ. ಈ ಪ್ರಾಣಿಗಳು ಆ ಸೀಸನಿಗೆ ಬಂದಾಗ ಮಾತ್ರ ಮಾಡ್ತವೆ, ಈ ನಾರ್ಮಲ್ ಟೈಮಲ್ಲಿ ಹಂಗೆ ಇರ್ತವೆ. ನೆಕ್ಸ್ಟ್ ಪ್ರಾಣಿಗಳು ಹಸ್ದಾಗ ಮಾತ್ರ ಊಟ ತಿಂತವೆ, ಹೊಟ್ಟೆ ಸಿಲಿಲ್ಲ ಅಂದರೆ ಸುಮ್ಮನೆ ಅದ್ರ ಪಾಡಿಗೆ ಅದಿರ್ತವೆ. ಬಟ್ ಮನುಷ್ಯ ಹಂಗಲ್ಲ, ಯಾವಾಗ ಬೇಕೋ ಅವಾಗ ಮಾಡ್ತಾನೆ ಇರ್ತಾನೆ ಚಾಟ ಅಂತ. ನೆಕ್ಸ್ಟ್ ಯಾವಾಗ ಬೇಕು ಅವಾಗ ಊಟ ತಿಂತಾನೆ ಇರ್ತಾನೆ. ಅವ್ನಿಗೆ ಹೊಟ್ಟೆ ತುಂಬಿದ್ರು ಅವ್ನಿಗೆ ಇನ್ನೂ ಬೇಕು, ಅಷ್ಟು ದಾಹ ಇದೆ ಮನುಷ್ಯಂಗೆ. ಈ ಥರ ಎಲ್ಲ ಮನುಷ್ಯನಿಗೆ ಪ್ರಾಣಿಗೆ ಹೋಲಿಸಿ ಕೆಲವೊಂದೊಂದು ವಿಚಾರಗಳನ್ನ ಕಂಪೇರ್ ಮಾಡಿದ್ದಾರೆ. ಇದರಲ್ಲಿ ಅವ್ರು ಕಂಪೇರ್ ಮಾಡಿರೋ ವಿಷಯ ಅಲ್ದಲ್ಲೇ ನಾವೇ ಕೂತ್ಕೊಂಡು ಒಂಚೂರು ಅನಲೈಸ್ ಮಾಡೋಣ, ನಮಗೆ ಎಷ್ಟೊಂದು ವಿಷಯಗಳು ಕಂಪೇರಿಟಿವ್ ಆಗಿ ಸಿಗುತ್ತೆ. ಮನುಷ್ಯ ಎಷ್ಟು ಕೆಟ್ಟವನು ಅನ್ನೋದು ನಾರ್ಮಲ್ ಆಗಿ ಗೊತ್ತಾಗ್ಬಿಡುತ್ತೆ. ಈ ವಿಷಯಗಳನ್ನ ಅವರು ಹೇಳಕ್ ಹೋಗಿದ್ದಾರೆ. ಆಮೇಲೆ ಇನ್ನೊಂದು ಈ ಫಿಲಮ್ನ ಮೇಯ್ನ್ ಇಂಟೆನ್ಷನ್ ಏನಂತ ಅಂದರೆ, ಇವೆಲ್ಲದೂ ಅಷ್ಟೇ, ಈ ಜಾತಿ ಧರ್ಮದಿಂದ ಹಿಡಿದು ಪೊಲಿಟಿಷಿಯನ್ಸಿಂದ ಹಿಡಿದು ಪ್ರತಿಯೊಂದು ಕೂಡ ನಾವೇ ಮಾಡ್ಕೊಂಡಿರೋದು. ಇದನ್ನ ನಾವೇ ಸರಿ ಮಾಡ್ಕೋಬೇಕು ಮುಂದೆ. ಪರಿಸರ ಹಾನಿ ಮಾಡಿರೋದಾಗಿರ್ಬೋದು, ಈ ಥರ ಪ್ರತಿಯೊಂದು ವಸ್ತುಗಳನ್ನು ನಾವೇ ಮಾಡ್ಕೊಂಡಿದ್ದೀವಿ.
ಮುಂದೆನೂ ನಾವೇ ಸರಿ ಮಾಡಬೇಕು. ಈ ಥರ ನಾವು ಸರಿ ಮಾಡಲಿಲ್ಲ ಅಂದರೆ ಮುಂದೆ ಕಲ್ಕಿ ಬರ್ತಾನೆ, ಅವ್ನು ಹಿಂಗೆ ಮಾಡ್ತಾನೆ ಅನ್ನೋದನ್ನ ಈ ಫಿಲಮಲ್ಲಿ ತೋರಿಸಿದ್ದಾರೆ. ಇನ್ನೊಂದು ಉಪೇಂದ್ರ ಅವರು ನೆಕ್ಸ್ಟ್ ಲೆವೆಲಲ್ಲಿ ಯೋಚನೆ ಮಾಡಿ ಏನು ತೋರಿಸಿದ್ದಾರೆ ಅಂದರೆ ಟೈಮ್ ಟ್ರಾವೆಲ್ ತೋರಿಸಿದ್ದಾರೆ. ಟೈಮ್ ಟ್ರಾವೆಲ್ ಹೆಂಗೆ ಅಂತ ನಿಮ್ಗೆ ಅನ್ನಿಸ್ಬೋದು, ಹೇಳ್ತೀನಿ ಕೇಳಿ. ನೋಡಿ, ಒಂದು ಪುರಾಣದ ಪ್ರಕಾರ ಹೇಳ್ತಾರೆ, ಕಲಿಯುಗಕ್ಕೆ ಎಂಡಾಗುತ್ತೆ, ನೆಕ್ಸ್ಟ್ ಮತ್ತೆ ಸತ್ಯಯುಗ ಸ್ಟಾರ್ಟ್ ಆಗುತ್ತೆ, ಮತ್ತೆ ಮಹಾಭಾರತ ರಾಮಾಯಣ, ಮತ್ತೊಂದು ಸತಿ ಕಲಿಯುಗ ಬರುತ್ತೆ, ಮತ್ತೆ ಎಂಡಾಗುತ್ತೆ, ಮತ್ತೆ ಸ್ಟಾರ್ಟ್ ಆಗುತ್ತೆ ಅಂತ ಇದು ಹೇಳಿದಾರೆ ನೋಡಿ. ಇದು ಹೆಂಗಾಗ್ತಿದೆ ಅಂದರೆ ಒಂದು ಕತೆ ಹಿಂಗೆ ಸ್ಟಾರ್ಟ್ ಆಗುತ್ತೆ, ಹಿಂಗೆ ಎಂಡ್ ಆಗುತ್ತೆ. ಆ ಕಥೆಯಲ್ಲಿ ಚೇಂಜ್ ಮಾಡಿದ್ರೆ ಮಾತ್ರ ಚೇಂಜ್ ಆಗ್ಬಿಡುತ್ತೆ, ನೆಕ್ಸ್ಟ್ ಕಲಿಯುಗ ಬರಲ್ಲ, ಮತ್ತೇನೋ ಯುಗ ಬರ್ಬೋದು. ಅರ್ಥ ಆಗ್ಲಿಲ್ಲ ಅಂದರೆ ಮತ್ತೆ ಹೇಳ್ತೀನಿ ಕೇಳಿ, ಬೇಕಾದ್ರೆ ಸ್ಕಿಪ್ ಮಾಡಿಬಿಡಿ. ಈಗ ಒಂದು ಕತೆ ಸ್ಟಾರ್ಟ್ ಆಗುತ್ತೆ, ಒಂದು ಕತೆ ಎಂಡ್ ಆಗುತ್ತೆ. ಆ ಕತೆ ಒಳಗಿರೋ ಪಾತ್ರಧಾರಿಗಳು ನೀಟಾಗಿ ಹೆಂಗಾಯ್ತು ಹಂಗೆ ಹೋದ್ರೆ ಎಂಡ್ ಆಗುತ್ತೆ. ಬಟ್ ಏನಾರ ಒಂದಲ್ಲಿ ಡೈವರ್ಟ್ ಮಾಡಿದ್ರೆ ಆ ಕತೆನ ಮತ್ತೆ ಬೇರೆ ಥರನೇ ಮಾಡೋ ಶಕ್ತಿ ನಮ್ಮ ಕೈಲಿರುತ್ತೆ. ಈಗ ನಾವು ಮುಂದೆ ಕಲಿಯುಗನೇ ಬಂದು ನಮ್ಮದು ಹಾಳಾಗಬೇಕು ಅನ್ನೋದೇನು ಇಲ್ಲ. ನಾವು ಇವಾಗ ಚೇಂಜ್ ಆದರೆ ಇದೇ ಸತ್ಯಯುಗ ಆಗಿ ಮತ್ತೆ ಬೇರೆ ಥರ ಕಂಟಿನ್ಯೂ ಆಗ್ಬೋದು. ಟೈಮ್ ಟ್ರಾವೆಲ್ ಮೂವೀಸ್ಗಳು ಯಾರು ನೋಡಿರ್ತೀರೋ ಅವ್ರಿಗೆ ಇದು ಅರ್ಥ ಆಗುತ್ತೆ. ಅದಕ್ಕೆ ಅವ್ರು ಹೇಳಿದ್ದಾರೆ, ಇದನ್ನ ನಾವು ನೆಕ್ಸ್ಟ್ ಬರೋದು ಸತ್ಯಯುಗ ಆದರೂ ಮಾಡ್ಕೋಬೋದು, ಇಲ್ಲ ಕಲ್ಕಿ ಬಂದು ಈ ಯುಗನೇ ಹಾಳು ಮಾಡೋದಾದ್ರೂ ಮಾಡ್ಕೋಬೋದು. ಇದು ಕಲಿಯುಗ ಎಂಡಾಗಿ ನೆಕ್ಸ್ಟು ಬೇರೆ ಮಹಾಭಾರತ ರಾಮಾಯಣ ಸ್ಟಾರ್ಟ್ ಆಗೋದು ಬೇಡ. ಈಗಲೇ ನೀವು ಒಳ್ಳೆಯವರಾಗಿ ಸತ್ಯಯುಗ ಮತ್ತೆ ಸ್ಟಾರ್ಟ್ ಮಾಡ್ರಿ, ಇದೇ ಯುಗ ಚೆನ್ನಾಗಿ ನಡೆಯುತ್ತೆ, ಇನ್ನೆಲ್ಲ ಬೇರೆ ಥರ ಹೋಗುತ್ತೆ ಈ ಕತೆ ಚೇಂಜ್ ಆದರೆ ಅಂತ ಕೂಡ ಹೇಳಿದ್ದಾರೆ. ಇದೊಂದು ಲೂಪ್ ಅಂತ ಹೇಳ್ತಾರೆ ನೋಡಿ, ಆ ಲೂಪ್ನ ಡೈವರ್ಟ್ ಮಾಡೋಕ್ಕೆ ಉಪೇಂದ್ರ ಮೂವಿ ಅವರು ಮಾಡಿದ್ದಾರೆ. ಓಕೆ ಫ್ರೆಂಡ್ಸ್, ಇನ್ನೊಂದು ನೀವು ನೀಟಾಗಿ ಗಮನಿಸಬೇಕು, ಟೈಮ್ ಟ್ರಾವೆಲ್ ಅನ್ನೋದು ನೀವು ಕೂಡ ಕಲ್ತ್ಕೊಳ್ಳಿ, ಲೂಪ್ ಅನ್ನೋದೇನು, ಇವೆಲ್ಲ ಒಂದಷ್ಟು ಕಾನ್ಸೆಪ್ಟ್ಗಳಿದೆಯಲ್ಲ, ಇವೆಲ್ಲ ಒಂದು ನ್ಯಾಚುರಲ್ ರಿಯಲ್ ಕಾನ್ಸೆಪ್ಟ್ ಏನೋ ಗೊತ್ತಿಲ್ಲ, ಬಟ್ ನೀವು ತಿಳ್ಕೊಳ್ಳಿ ಅಂತ ಹೇಳ್ತಾ ನೀವು ಒಳ್ಳೊಳ್ಳೆ ಫಿಲಮ್ಗಳನ್ನ ನೋಡಿ. ಎಲ್ಲರೂ ಏನೇನು ನೋಡ್ತಿದ್ದೀರಲ್ಲ ಅವರೆಲ್ಲರೂ ಒಳ್ಳೆ ಫಿಲಮ್ ನೋಡಿ, ಮೈಂಡ್ ಚೆನ್ನಾಗಿ ಮಾಡ್ಕೊಳ್ಳಿ, ಚೆನ್ನಾಗಿರಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗಿ, ನನಗೊಂಚೂರು ಹೆಲ್ಪ್ ಆಗುತ್ತೆ. ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ, ಏನು ಇಷ್ಟ ಆಗಿದೆ ಅನ್ನೋದು ಮಾತ್ರ ಹೇಳೋದು ಮರಿಬೇಡಿ. Okay friends, bye.